ಯಾವುದರಲ್ಲೂ ಸಹ ನಾನು ಭಾಗಿಯಾಗಿಲ್ಲ ಅಂತಕ್ಕಂಥದ್ದು ವಿಶೇಷವಾಗಿ ಸರ್ಕಾರ ತಪ್ಪಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಶಸ್ವಿನೂ ಸಹ ಕಾಣಿಸ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಹಗರಣ, ಮೂಡ ಹಗರಣನ ಇವತ್ತೆಲ್ಲೋ ಒಂದು ಕಡೆ ಲೋಕಾಯುಕ್ತರು ಏನು ಅವ್ರ ಮೇಲೆ ಆರೋಪನೇ ಇಲ್ಲ ಅಂತಕ್ಕಂಥದ್ದು ಪತ್ರಿಕಾಗೋಷ್ಠಿಯಲ್ಲಿ ನಾನು ನೋಡಿದ್ದೇನೆ. ಅದನ್ನು ನೋಡಿದಾಗ ಈ ಲೋಕಾಯುಕ್ತರ ಮೂಲಕ ಅವರು ಮಾಡಿರ್ತಕ್ಕಂಥ ಏನು ಹಗರಣಗಳಿದೆ, ಹಗರಣಗಳನ್ನ ಮುಚ್ಚಾಕೋ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನ ಹುನ್ನಾರ ನಡೀತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಹೆಚ್ಚಿನ ಉನ್ನತವಾದಂಥ ತನಿಖೆ ಮೂಲಕ ಇದನ್ನು ಬಯಲಿಗೆಳಿಬೇಕು. ಇಡೀ ಅನೇಕ ಪ್ರಕರಣಗಳನ್ನ ಈಗಾಗಲೇ ಬಯಲಿಗೆಳೆಯುವಂಥ ಪ್ರಯತ್ನ ಮಾಡ್ತಾ ಇದೆ. ಅದನ್ನು ಮುಂದುವರಿಸುವಂಥ ಕೆಲಸ ಅದು ಮಾಡ್ತದೆ ಅಂತಕ್ಕಂಥದ್ದು ವಿಶ್ವಾಸ ನಮಗಿದೆ. ಮತ್ತು ಮೈಸೂರು ಲೋಕಲ್ ಬಾಡಿ ಏನು ಇವತ್ತು ಮೈಸೂರು ನಗರ ಪಾಲಿಕೆ ಏನಿದೆ, ಈ ನಗರ ಪಾಲಿಕೆಯಲ್ಲಿ ವಿಶೇಷವಾಗಿ ಇವತ್ತು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು, ರಾಜ್ಯಾದ್ಯಂತ ಈ ಖಾತೆಯನ್ನು ಮಾಡಬೇಕು ಅಂತಕ್ಕಂಥವನ್ನ ಕೊಟ್ಟರು. ಏನು ಈ ಖಾತೆ ಅಂದರೆ, ಈ ಖಾತೆ ಅಂದರೆ ಎಲ್ಲ ವಿಚಾರಗಳಲ್ಲೂ ಸಹ ಪಾರದರ್ಶಕವಾಗಿರಬೇಕು ಅಂತಕ್ಕಂಥದ್ದು, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಈ ಖಾತೆ ಸರಿ, ಆ ಖಾತೆ ಏನು ಅಂದರೆ, ಆ ಖಾತೆ ಅಂದರೆ ಈಗ ಆಲ್ರೆಡಿ ಇರ್ತಕ್ಕಂಥ ಖಾತೆ, ಅದು ಕ- ನಗರ ಪಾಲಿಕೆಯಿಂದ ಕೊಟ್ಟಿರ್ತಕ್ಕಂಥ ಖಾತೆ, ಆ ಖಾತೆ ಸ್ಥಿತಿ ಏನು? ಇವತ್ತು ಆ ಖಾತೆ ಹೆಸರಲ್ಲಿ ಸಾರ್ವಜನಿಕರನ್ನ ಸುಲಿಗೆ ಮಾಡುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದೆ ಹೋಗ್ತಾ ಇದ್ದಾರೆ. ಸರ್ಕಾರ ಒಳ್ಳೆಯ ಉದ್ದೇಶಕ್ಕೆ ಮಾಡಿರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಈ ಆ ಖಾತೆಯನ್ನು ತೆಗೆದು ಈ ಖಾತೆ ಮಾಡಕ್ಕೆ ಹೊರಟಿದ್ದಾರಲ್ಲ, ಅದರಲ್ಲಿ ಇ ಸಿ ಕೇಳ್ತಾರೆ, ಎಷ್ಟನೇ ವರ್ಷದಿಂದ, ನೂರು ವರ್ಷದಿಂದ ಮನೆ ಕಟ್ಟರೆ ಇ ಸಿ ಕೊಡ್ಬೇಕಾದ್ರೆ, ಇ ಸಿ ತರ್ಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಅದಕ್ಕೆ ಒಂದು ಎಪ್ಪತ್ತೈದು, ಈಗ ಸಿ ಆರ್ ಅಂತ ಕಂಪ್ಲೀಷನ್ ರಿಪೋರ್ಟ್ ಅಂತಕ್ಕಂಥದ್ದು, ಅದು ಎಂಬತ್ತು ಎಂಬತ್ತೆರಡನೇ ಇಸ್ವಿಯಿಂದ ಈಚೆಗೆ ಇರ್ತಕ್ಕಂಥ ಒಂದು ಕಾನೂನು. ಅದು ಮೊದಲು ಇದ್ದಂಥ ಕಾನೂನು ಎಲ್ಲಿದೆ? ಕ ಸಿ ಆರ್ ಕೊಡ್ಬೇಕಂತಂದರೆ, ಕಂಪ್ಲೀಷನ್ ರಿಪೋರ್ಟ್ ಕೊಡ್ಬೇಕಂದ್ರೆ ಎಲ್ಲಿಂದ ಕೊಡ್ತಾರೆ ಸಾರ್ವಜನಿಕರು? ಅವ್ರಿಗೆ ಕ ಆ ಸಿ ಆರನ್ನು ಕೊಡಲಿಲ್ಲ ಅಂದರೆ ಡಬಲ್ ಟ್ಯಾಕ್ಸ್ ಹಾಕ್ತೀವಿ ಅಂತಕ್ಕಂಥದ್ದು ಹೇಳ್ತಾರೆ.